ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಮಾದಿಗ ಸಮುದಾಯಗಳ ಸಂಘಟನೆಗಳಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ತುಮಕೂರು. ಈ ವೇಳೆ ಮಾತನಾಡಿದ ದಲಿತ ಮುಖಂಡರುಗಳು, ಭಾರತದ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಪೀಠಿಕೆಯಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಎನ್ನುವ ಆಶಯವನ್ನ ಬರೆದಿದ್ದಾರೆ. ಅದರ ಅನುಷ್ಠಾನಕ್ಕಾಗಿ ಸಂವಿಧಾನದ 15, 16 ಅನುಚ್ಛೇದನದಲ್ಲಿ ಶೋಷಿತ ಸಮುದಾಯಗಳು ಸಮಾನವಾಗಿ ಬದುಕಲು ಮೀಸಲಾತಿ ಕಲ್ಪಿಸುವ ಮೂಲಭೂತ ಹಕ್ಕನ್ನು ನೀಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಚರ್ಮಗಾರಿಕೆಗೆ ಸಂಬಂಧಿಸಿದ ಮಾದಿಗ, ಸಮಗಾರ, ಡೋಹ್ರ, ದಕ್ಕಲಿಗ, ಮಚ್ಚಗಾರ ಮತ್ತು ಇತರೆ ಜಾತಿಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗದಿರುವ ಕಾರಣ ಇವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಈ ಸಮಾನತೆಯ ಸಂತ್ರಸ್ತರಾದ ಮಾದಿಗರು, ದಲಿತರು ಮತ್ತು ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ 30 ವರ್ಷಗಳ ತ್ಯಾಗ ಬಲಿದಾನದಿಂದ ಸಾವು ನೋವುಗಳನ್ನ ಅನುಭವಿಸಿ ನಿರಂತರವಾಗಿ ಹೋರಾಟ ಮಾಡಿದ ಪರಿಣಾಮದಿಂದಲೇ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ 1-8-2024ರಂದು ಏಳು ಜನರ ನ್ಯಾಯಾಧೀಶರ ಸಂವಿಧಾನ ಪೀಠವು ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನ ಒಳ ಮೀಸಲಾತಿ ನೀಡುವುದು ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರಗಳೇ ದತ್ತಾಂಶವನ್ನ ಪಡೆದು ಒಳ ಮೀಸಲಾತಿ ವರ್ಗೀಕರಣವನ್ನ ಜಾರಿ ಮಾಡಬಹುದೆಂದು ಆದೇಶಿಸಿದೆ. ಸುಪ್ರೀಂ ಕೋರ್ಟಿನ ಆದೇಶವನ್ನ ಮರುಪರಿಶೀಲಿಸಲು ಸಲ್ಲಿಸಿದ್ದ ಎಲ್ಲಾ ಅರ್ಜಿಗಳನ್ನ ವಜಾ ಮಾಡಿದೆ. ಒಳ ಮೀಸಲಾತಿ ವರ್ಗೀಕರಣದ ಚಳುವಳಿಯನ್ನು ಅಂತಿಮ ಘಟ್ಟಕ್ಕೆ ತಲುಪಿಸಬೇಕಾಗಿರುವುದು ನಮ್ಮ ತಲೆಮಾರಿನ ಕರ್ತವ್ಯವಾಗಿದೆ. ಮಾದಿಗರ ವೋಟ್ ಬ್ಯಾಂಕಿನಿಂದ ಅಧಿಕಾರಕ್ಕೆ ಬಂದು ಮಾದಿಗರನ್ನೇ ನಿರ್ಲಕ್ಷಿಸುತ್ತಿರುವ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರಗಳು ತಮ್ಮ ಪ್ರಣಾಳಿಕೆಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡುತ್ತೇವೆ ಎಂದು ಘೋಷಿಸಿಕೊಂಡು ಅಧಿಕಾರಕ್ಕೆ ಬಂದ ಮೇಲೆ ವಿಳಂಬ ನೀತಿ ಅನುಸರಿಸುತ್ತಿರುವುದು ಎಷ್ಟು ಸರಿ? ನ್ಯಾಯದ ಅಸ್ಮಿತೆಯಾದ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಅಂಗೀಕರಿಸದೆ ಅಥವಾ ತಿರಸ್ಕರಿಸದೆ ಅತಂತ್ರ ಸ್ಥಿತಿಯಲ್ಲಿಟ್ಟು ಒಳ ಮೀಸಲಾತಿ ವರ್ಗೀಕರಣವನ್ನ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿರುವುದನ್ನು ಒಕ್ಕೂಟವು ಖಂಡಿಸುತ್ತೇವೆ. ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾದ ಶೋಷಿತ ಸಮುದಾಯಗಳ ಸ್ಥಿತಿಗತಿಗೆ ಸಂಬಂಧಪಟ್ಟ ಮಾಹಿತಿಯ ದತ್ತಾಂಶಗಳನ್ನು ಮುಚ್ಚಿಡುವುದು ಈ ಸಮಾಜಕ್ಕೆ ಮಾಡುತ್ತಿರುವ ಘೋರ ಅನ್ಯಾಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಿಎನ್ ರಾಮಯ್ಯ, ಡಿಎಸ್ಎಸ್ ಜಿಲ್ಲಾಧ್ಯಕ್ಷರು ಎಂ ಗುರುಮೂರ್ತಿ, ಬಿಎಸ್ಪಿ ರಾಜ್ಯ ಉಪಾಧ್ಯಕ್ಷರು ಎನ್ ದಂಡು ಕುಮಾರ್, ಅಂಬೇಡ್ಕರ್ ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಭರತ್, ಬಿಎಸ್ಪಿ ಜಿಲ್ಲಾಧ್ಯಕ್ಷರು ಪಾವಗಡ ಕೃಷ್ಣಮೂರ್ತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ತುಮಕೂರು ಜಿಲ್ಲೆಯ ದಲಿತ ಪರ ಸಂಘಟನೆಗಳು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಮೀಸಲಾತಿಯನ್ನ ಮಾಡಬೇಕು. ಈಗಿನ ಸಿದ್ದರಾಮಯ್ಯನ ಸರ್ಕಾರವರು ಡಾಟಾವನ್ನ ಹೆಸರು ಹೇಳ್ಕೊಂಡು, ಡಾಟಾದ ನೆಪ ಹೇಳ್ಕೊಂಡು ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದವರ. ನಾಗಮೋಹನ್ ದಾಸ್ ಅವರಿಗೆ ಡಾಟಾ ಎಂಟ್ರಿನೇ ಕೊಡ್ದಿದ್ದಕ್ಕೆ ಅವರು ಒಳ ಮೀಸಲಾತಿ ಹೇಗೆ ಮಾಡ್ತಾರೆ? ಇದು ಯಕ್ಷ ಪ್ರಶ್ನೆ. ನಾನು ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಕೆಲವು ಏನು ಸಚಿವರು ಏನಿದ್ದಾರೆ, ನಾನು ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದ್ರ ಮೂಲಕ ಮಾದಿಗ ಸಂಘಟನೆಗಳು, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಏನು ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಏನಿದೆ ರೀಓಪನ್ ಮಾಡಿ ಕ್ಯಾಬಿನೆಟ್ನಲ್ಲಿ ತಗೊಂಬಂದು ಅದಕ್ಕೆ ಮರುಜೀವ ತುಂಬೋದ್ರ ಮೂಲಕ ಡಾಟಾ ಇದೆ, ಕೂಡಲೇ ಅದನ್ನು ಯಥಾವತ್ತಾಗಿ ಎತ್ತೋದ್ರೆ ಡಾಟಾ ತಗೊಂಡು ಒಳ ಮೀಸಲಾತಿಯನ್ನು ಮಾಡಬೇಕು. ಇಲ್ಲ ಅಂತಂದ್ರೆ ಈಗಾಗಲೇ ಕಾಲಾವಕಾಶ ಮುಗಿದೋಗೈತೆ, ಇಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಎನ್ ಕುಮಾರ್ ಅಂತ ಹೇಳ್ಬಿಟ್ಟು ಡಾಕ್ಟರ್ BR Ambedkar ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ತುಮಕೂರು ಜಿಲ್ಲಾಧ್ಯಕ್ಷ. ಏನಿವತ್ತು ಕರ್ನಾಟಕ ರಾಜ್ಯಾದ್ಯಂತ ದಲಿತ ಸಂಘಟನೆಗಳ ಹೋರಾಟ, ಮಾದಿಗ ದಂಡೋರ ಹೋರಾಟ ಸಮಿತಿ ಹಾಗೂ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಎಲ್ಲ ಒಕ್ಕೂಟದಿಂದ ನಾವಿವತ್ತು 31 ಜಿಲ್ಲೆನಲ್ಲೂ ಕೂಡ ಬೃಹತ್ ಪ್ರತಿಭಟನಾ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಗೌರವಿಸದೇನೆ ರಾಜ್ಯ ಸರ್ಕಾರ ತಿರಸ್ಕರಿಸಿದ್ದು, ಸುಳ್ಳು ಸ್ವಭಾವಗಳನ್ನು ಹೇಳ್ಕೊಂಡು ಕಾಲಹರಣ ಮಾಡ್ತಾ ಇದೆ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ತಾ ಸಿದ್ದರಾಮಯ್ಯವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ದಿನ ಏನು ಡಾಟಾ ಎಂಟ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಏಕ ಸದಸ್ಯ ಪೀಠ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಸದಸ್ಯ ಪೀಠವನ್ನು ರಚಿಸಿ ಅವರಿಗೆ ಯಾವುದೇ ರೀತಿಯಂಥ ವ್ಯವಸ್ಥಿತವಾದಂಥ ಚೇರು ಅಥವಾ ರೂಮಿನ ವ್ಯವಸ್ಥೆಯನ್ನು ಕೂಡ ಮಾಡ್ದಲೇ ವಿನಾಕಾರಣ ಕಾಲಹರಣ ಮಾಡಿ ದಲಿತರ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಖಂಡಿತ ನಾವು ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಸಂಘಟನೆ ಹೋರಾಟಗಾರರ ಪರವಾಗಿ ನಾವು ಒಂದು ದಿಟ್ಟ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷ ಜಿಲ್ಲಾಧ್ಯಕ್ಷ. ಜೈ ಭೀಮ್, ಜೈ ಮಾದಿಗ. ಇವತ್ತೇನು ಸುಮಾರು 35 ವರ್ಷಗಳ ಕಾಲ ಕಳೆದ ನಮ್ಮ ನೆರೆ ರಾಜ್ಯ ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಹೋರಾಟವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ ನಮ್ಮ ಮಾದಿಗ ಸಹೋದರರು. ಅದೇ ಹೋರಾಟವನ್ನು ನಾವು 30 ವರ್ಷಗಳಿಂದ ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಮಾಡ್ತಾ ಬಂದಿದ್ದೀವಿ. ಆದರೆ ಹಲವಾರು ವಿವಿಧ ರೀತಿಯ ಹೋರಾಟಗಳನ್ನ ಮಾಡಿದ್ದೀವಿ. ಕಾಲ್ನಡಿಗೆ ಜಾಥಾವನ್ನು ಮಾಡಿದ್ದೀವಿ, ಪಿಕೆಟಿಂಗ್ಗಳನ್ನ ಮಾಡಿದ್ದೀವಿ, AC DC ಕಚೇರಿಗಳಿಗೆ ಮುತ್ತಿಗೆಯನ್ನು ಹಾಕಿದ್ದೀವಿ ಮತ್ತು ಮನವಿಯನ್ನು ಕೊಟ್ಟಿದ್ದೀವಿ ಮತ್ತು ಶಾಸಕರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಹಲವಾರು ಸಾರಿ ಮನವಿಗಳನ್ನ ಕೊಟ್ಟಿದ್ದೀವಿ.
ನಮ್ಮ ಹೋರಾಟವನ್ನು ಮಣಿದು, ನಮ್ಮ ಹೋರಾಟಕ್ಕೆ ಮಣಿದು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತದೆ. AJ Sadashiva ಆಯೋಗದ ವರದಿ ತುಂಬ ಚೆನ್ನಾಗಿದೆ. ಅದರಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ದತ್ತಾಂಶ, ಅಂದರೆ ಎಂಪರಿಕಲ್ ಡೇಟಾ ಅಂತ ನೀವೇನು ಕೇಳ್ತಾ ಇದ್ದೀರಾ, ಎಲ್ಲ ಅಂಕಿಅಂಶ ಸರಿಯಾಗಿದೆ. ನೀವು ಅದನ್ನ ಜಾರಿ ಮಾಡ್ಬೋದು ಯಥಾವತ್ತು, ನಿಮಗೆ ಆ ಪವರ್ ಇದೆ ಅಂತ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಹೇಳಿದ್ರೆ, ಬಟ್ ಸಿದ್ದರಾಮಯ್ಯನವರು ಅವರ ಚುನಾವಣೆ ಮುಂಚೆ ಅವರು ಏನು ಪ್ರಣಾಳಿಕೆ ಕೊಟ್ಟರು, ಆರನೇ ಭಾಗ್ಯನೇ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ. ನೀವು ಮಾದಿಗೆ ತಪ್ಪಿದ್ದೀರಾ. ನಿಜವಾಗ್ಲೂ ನೀವು ಮಾದಿಗೆ ತಪ್ಪಿದವರು ಮಾದಿಗ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ನಮ್ಮ ಹಳ್ಳಿ ಕಡೆ, ನೀವು ಮಾದಿಗೆ ತಪ್ಪಿ ನೀವು ಮಾದಿಗರಾಗಿದ್ದೀರಾ. ದಯಮಾಡಿ ನಿಮ್ಗೇನ ನೈತಿಕ ಹೊಣೆ ಇದ್ರೆ ಈ ಜನಾಂಗ ಓಟ್ ಹಾಕಿ ನಿಮ್ಮನ್ನ ಗೆಲ್ಸಿ ಇವತ್ತು ನಿಮ್ಮನ್ನ ಅಧಿಕಾರದಲ್ಲಿ ಕೂರಿಸಿದ್ದೀರಾ ಅಂತಂದ್ರೆ, ಅದು ನೀವು ಅಹಿಂದ ಅಹಿಂದ ಅಂತ ನೀವೇನ್ ಬಾಯಿ ಬಿಡ್ಕೊಂತ ಇದ್ರೆ ಅದನ್ನ ನಂಬಿ ಜನಾಂಗ ಬೇಗ ನಂಬಿ ನಿಮ್ಗೆ ಓಟ್ ಹಾಕಿ ನಿಮ್ಗೆ ಮತವನ್ನು ಹಾಕಿ ನಿಮ್ಮನ್ನ ಅಧಿಕಾರಕ್ಕೆ ಬರಂಗ್ ಮಾಡಿದೀವಿ. ಆದ್ರೆ ನೀವು ಆ ನಂಬಿಕೆಯನ್ನು ಉಳಿಸ್ಕೊಂತ ಇಲ್ಲ. ನೀವು ಈ ಕೂಡಲೇ ಏನು ನೀವು ನಾಗಮೋಹನ್ ದಾಸ್ ವರದಿ ತಂದಿರೋದು ನೀವು ಅದು ಮೋಸ ಅಂತ ಈಗಾಗಲೇ ನಮ್ಮ ಎಲ್ಲ ಜನಾಂಗದವ್ರಿಗೆ ಗೊತ್ತಾಗಿದೆ. ಈಗ ನಮಗೂ ತಿಳುವಳಿಕೆಗಳು ಬಂದಿದ್ದಾವೆ. ಸದಾಶಿವಯ್ಯ ಅವರ ಆಯೋಗದ ವರದಿಯನ್ನು ನೀವು ಮುಚ್ಚಾಕ ಉದ್ದೇಶಕ್ಕೆ ನಾಗಮೋಹನ್ ದಾಸ್ ವರದಿಯನ್ನು ನೀವು ತಂದು ಸುಮ್ಮನೆ ವಿಳಂಬ ಮಾಡ್ತಾ ಇದ್ದೀರಾ. ದಯಮಾಡಿ ಈ ಕೂಡಲೇ ನೀವು ಸದಾಶಿವ ಆಯೋಗದಲ್ಲಿರ್ತಕ್ಕಂಥ ದತ್ತಾಂಶವನ್ನ ನಾಗಮೋಹನ್ ದಾಸ್ ಅವ್ರಿಗೆ ನೀವೇ ಪ್ರಸಾರ ಮಾಡಿ. ಆ ದತ್ತಾಂಶವನ್ನೇ ಇಟ್ಕೊಂಡು ನೀವು ಈ ವರದಿಯನ್ನ ಯಥಾವತ್ತು ಜಾರಿ ಮಾಡಿಲ್ಲ ಅಂದ್ರೆ ಈ ಮಾದಿಗ ಜನಾಂಗ ರೊಚ್ಚಿಗೆದ್ರೆ ಮುಂದಿನ TP, ZP, MP, MLAಗಳಲ್ಲಿ ನಿಮ್ಮ ಪಕ್ಷ ನಿರ್ನಾಮ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಮಾದಿಗ.